ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಇವತ್ತು ಈ ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ತಾವೆಲ್ಲರೂ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇರ್ಬೋದು, ಗಮನಿಸ್ತಾ ಇರ್ಬೋದು, ನಮ್ಮ ಕೋಲಾರ ಜಿಲ್ಲೆಯ ಈ ಮಾಲೂರು ತಾಲೂಕಿನ ರಾಜಕೀಯದ ವಿಚಾರ ಎಲ್ಲ ಕಡೆ ಈಗಾಗಲೇ ವೈರಲ್ ಆಗಿದೆ. ಏನಂದರೆ, ಮಾಲೂರಿನ ಹಾಲಿ ಶಾಸಕರಾದ KV Nanjegowda versus ಮಾಜಿ ಶಾಸಕರಾದ ಮಂಜುನಾಥ್ ಗೌಡ, ಇವರ ಇಬ್ಬರ ನಡುವೆ ಜಟಾಪಟಿ ನಡೀತಾ ಇದೆ. ಏನಕ್ಕೆ ಜಟಾಪಟಿ ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಏನಂದರೆ, ಈಗಾಗಲೇ ಸುಮಾರು 2.5 ವರ್ಷ ಆಗಿದೆ ಅಸೆಂಬ್ಲಿ ಎಲೆಕ್ಷನ್ ಆಗಿ, KV ನಂಜೇಗೌಡರು MLA ಆಗಿ 2.5 ವರ್ಷ ಆಗಿದೆ. ಆದರೆ ಮಂಜುನಾಥ್ ಗೌಡರ ವಾದ ಏನಂದರೆ, ಅವರು ಗೆದ್ದಿರೋದು ಕೆಲವೇ ನೂರು, ಈ 200 ಚಿಲ್ಲರೆ ಓಟ್ಗಳಿಂದ ಗೆದ್ದಿದ್ದಾರೆ, ಅದಕ್ಕೆ ಮತ್ತೆ ರೀಕೌಂಟಿಂಗ್ ಆಗಬೇಕು, ಆ ರೀತಿ ಅವರ ವಾದ ಇದೆ. ಅದಕ್ಕೆ ಪೂರಕವಾಗಿ ಅವರು ಹೈಕೋರ್ಟಲ್ಲಿ ಒಂದು ದಾವೆಯನ್ನು ಹೂಡಿರ್ತಾರೆ. ಅದಕ್ಕೆ ಆದೇಶನೂ ಅದೇ ರೀತಿ ಬಂದಿದೆ. ಏನಂದರೆ, ಮತ್ತೆ ರೀಕೌಂಟಿಂಗ್ ಮಾಡಬೇಕು ಮತ್ತು ಅವರ ಏನು MLA ಸ್ಥಾನ ಏನಿದೆ, ಶಾಸಕರ ಸ್ಥಾನ ಅಸಿಂಧು ಎಂದು ಮಾಡಿ ರೀಕೌಂಟಿಂಗ್ ಮಾಡಿ ಅಂತ ಆದೇಶ ಬಂದಿದೆ. ಅದಕ್ಕೆ ಮತ್ತೆ ಸ್ಟೇ ಕೂಡ ಹೈಕೋರ್ಟ್ ಕೊಟ್ಟಿದ್ದಾರೆ. 1 ತಿಂಗಳ ಕಾಲಾವಧಿ ಕೊಟ್ಟು ಸುಪ್ರೀಂ ಕೋರ್ಟ್ ಮೊರೆ ನೀವು ಹೋಗ್ಬೋದು. ಆ ರೀತಿ ಈ ಈ ಕ್ಲಾಶಸ್ ನಡೀತಾ ಇದೆ. ಇದರಲ್ಲಿ ಮುಖ್ಯವಾಗಿ ಮಂಜುನಾಥ್ ಗೌಡ್ರ ಬಣ ಏನಿದೆ, ಅವರ ಜೊತೆ ಇರೋ BJP ಪಕ್ಷದವರು ಮತ್ತು ಮೈತ್ರಿ ಏನು JDS ಮತ್ತು BJP ನಾಯಕರು ಆ ಆದೇಶ ಬಂದ ನಂತರ ಸಂಭ್ರಮಾಚರಣೆ ಮಾಡಿದರು. ಆ ಸಂಭ್ರಮಾಚರಣೆ ಮಾಡಿದ ನಂತರ ಸುದ್ದಿಗೋಷ್ಠಿಗಳನ್ನು ಮಾಡ್ತಾರೆ. ಆ ಸುದ್ದಿಗೋಷ್ಠಿಗಳಲ್ಲಿ ಚಾಲೆಂಜಸ್ ಮಾಡ್ತಾರೆ. ಮಂಜುನಾಥ್ ಗೌಡರು ಒಂದು ಕಡೆ ಸುದ್ದಿಗೋಷ್ಠಿ ಮಾಡ್ತಾರೆ, ಮತ್ತೆ ಅವರ ಬೆಂಬಲಿಗರು ಕೆಲವು ಒಂದು ಕಡೆ ಸುದ್ದಿಗೋಷ್ಠಿ ಮಾಡ್ತಾರೆ. ಇನ್ನೊಂದು ಕಡೆ ಅದಕ್ಕೆ ತದ್ವಿರುದ್ಧವಾಗಿ KY ನಂಜೇಗೌಡರು ಹಾಲಿ ಶಾಸಕರು ಅವರು ಸುದ್ದಿಗೋಷ್ಠಿಗಳು ಮಾಡ್ತಾರೆ. ಏನು ಏಕವಚನದಲ್ಲಿ ಹಾಲಿ ಮತ್ತು ಮಾಜಿ ಶಾಸಕರು ಅವರ ವಾಗ್ದಾಳಿಗಳನ್ನು ನಡೆಸ್ಕೊಳ್ತಾರೆ. ಈ ವಾಗ್ದಾಳಿಗಳಲ್ಲಿ ಏನಾಗಿದೆ ಅಂದರೆ, ಯಾವ ಹಂತಕ್ಕೆ ತಲುಪಿತ್ತು ಅಂದರೆ, ಈ ಏನು ಅವರವರ ಬೆಂಬಲಿಗರು ಮತ್ತೆ ಗಲಾಟೆಕ್ಕೆ ಇಳಿದು ಒಂದು ರೀತಿಯಲ್ಲಿ ಯುದ್ಧದ ರೀತಿಯಲ್ಲಿ ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ರು. ಆದರೆ ಈ ನಡುವೆ ಕೆಲವು ದಿನಗಳಿಂದ ಅದಕ್ಕೆ ತಡೆ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಅವರವರೇ ಸೈಲೆಂಟ್ ಆಗಿದ್ದಾರೆ. ಈ ಗಲಾಟೆ ಬೇಡ, ಗೊಂದಲಗಳು ಬೇಡ ಅಂತ ಸೈಲೆಂಟ್ ಆಗಿರ್ಬೋದು. ಆದರೆ ನಾನು ಒಂದು ವಿಚಾರ ಗಮನಿಸಿದ್ದು ಏನಂದರೆ, ಈಲೆ ಮತ್ತು ಮಾಜಿ MLA ಅವರ ಬೆಂಬಲಿಗರು ಇವರ ಬೆಂಬಲಿಗರು ವಾಗ್ದಾಳಿಗಳು. ಯಾವ ರೀತಿ ವಾಗ್ದಾಳಿಗಳು ಅಂದರೆ, ಮೀಡಿಯಾ ಮುಖಾಂತರ ಬಂದು ಅವರವರು ಅವರ ಅನಿಸಿಕೆಗಳನ್ನು ತಿಳಿಸ್ಕೊಂಡು ಚಾಲೆಂಜಸ್ ಮಾಡಿಕೊಂಡು ಹೋಗ್ತಾಯಿದ್ರು. ಆದರೆ ಗಂಭೀರವಾದ ವಿಚಾರ ಏನಂದರೆ, ನಮ್ಮಲ್ಲಿ ಕೆಲವರು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಸುದ್ದಿ ಮಾಧ್ಯಮದ ಹೆಸರು ಹೇಳಿಕೊಂಡು ನಮ್ಮಲ್ಲಿ ಕೆಲವರಿದ್ದಾರೆ. ಅವರು ಯಾವ ರೀತಿ ಬಿಂಬಿಸ್ತಾ ಇದ್ದಾರೆ ಅಂತ ಹೇಳಬೇಕಂದ್ರೆ, ಒಂದೇ ಪಕ್ಷಕ್ಕೆ ಸೀಮಿತ ಆಗಿರ್ತಾರೆ. ನಾವು ಮಾಧ್ಯಮದವರು ಯಾವುದೇ ಕಾರಣಕ್ಕೂ ಒಂದು ಪಕ್ಷಕ್ಕೆ ಸೀಮಿತ ಆಗಬಾರ್ದು. ನಾನು ಯಾರ ಪರವಾಗಿ ಮಾತಾಡ್ತಾ ಇಲ್ಲ, ನನಗೆ ಅವಶ್ಯಕತೆನೂ ಇಲ್ಲ. ಏನು ಸತ್ಯಾಂಶ ಇದೆ ಅದನ್ನೇ ನಾವು ಮಾತಾಡಬೇಕು. BJP ಪರನೂ ಬೇಡ ನಮಗೆ, JDS ಪರನೂ ಬೇಡ, ಕಾಂಗ್ರೆಸ್ ಪರನೂ ಬೇಡ. ಸತ್ಯಾಂಶ ಏನಿದೆ ಅದನ್ನು ಮಾತಾಡಬೇಕು. ಹೇಳ್ತಾರಲ್ವಾ, ಕೋರ್ಟಲ್ಲಿ ಒಂದು ರೀತಿ ಟ್ರಯಲ್ ನಡೀತಾ ಇದ್ರೆ ಮೀಡಿಯಾ ಟ್ರಯಲ್ ನಾವೇ ಸ್ಟಾರ್ಟ್ ಮಾಡಿಬಿಡ್ತೀವಿ. ಅವರು ಸರಿ, ಇವರು ಸರಿ, ನಂಜೇಗೌಡ್ರೇ ಸರಿ, ಮಂಜುನಾಥ್ ಗೌಡ್ರೇ ಸರಿ ಅಂತ ಈ ರೀತಿ ನಮ್ಮಲ್ಲಿ ಕೆಲವರು ಮೀಡಿಯಾದಲ್ಲಿ ಬೆಂಕಿ ಇಡೋ ಕೆಲಸವನ್ನು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಇದ್ದಾರೆ ಕೆಲವರು. ಅವರು ಪ್ರೆಸ್ ರಿಪೋರ್ಟರ್ಸ್ ಅಲ್ಲ, ನನ್ನ ಪ್ರಕಾರ ಪ್ರೆಸ್ ರಿಪೋರ್ಟರ್ಸ್ ಅಲ್ಲ. ಅವರು ಯಾವ ರೀತಿ ಅಂದರೆ ಒಂದು ಪಕ್ಷಕ್ಕೆ ಸೀಮಿತ ಆಗಿ, ಒಂದು ಇದಕ್ಕೆ ಸೀಮಿತ ಆಗಿ ಅವರು ಈ ರೀ ಕಾಮೆಂಟ್ಸ್ ಮಾಡ್ತಾರೆ. ಅವರು ಏಕವಚನದಲ್ಲಿ ಶಾಸಕರಿಗೆ, ಮಾಜಿ ಶಾಸಕರಿಗೆ ಇವರು ಬೈಯೋದು ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಸುದ್ದಿ ಮಾಧ್ಯಮದವರ ಒಂದು ಏನು ಧರ್ಮ ಏನಂದರೆ, ನಮ್ಮ ಪತ್ರಕರ್ತರ ಧರ್ಮ ಎಲ್ರಿಗೂ ಗೊತ್ತಿದೆ. ಯಾವುದು ಸತ್ಯಾಂಶ ಇದೆ ಅದು ಎತ್ತಿ ಹಿಡಿಬೇಕು. ಏನು ವಾಸ್ತವಾಂಶ ಇದೆ ಅದು ಹೇಳಿ. ಡೈರೆಕ್ಟ್ ನೀವೇ ಮೀಡಿಯಾ ಟ್ರಯಲ್, ಇದು ಸರಿ ಇದು ತಪ್ಪು ಅಂತ. ಯಾಕಂದ್ರೆ ಸತ್ಯ ಏನಿದೆ ಅದು ಹೇಳಬೇಕು. ಆದರೆ ಡೈರೆಕ್ಟ್ ನೀವೇ ಏಕವಚನದಲ್ಲಿ ಯಾರಿಗೂ ಹೇಳೋದು, ಟಾರ್ಗೆಟ್ ಮಾಡೋದು, ಇದೆಲ್ಲ ನಮ್ಮ ವೃತ್ತಿ ಧರ್ಮಕ್ಕೆ ನಾವೇ ಅನ್ಯಾಯ ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತೀನಿ. ಇದು ನಾನು ಯಾರ ಹೆಸರು ಕೂಡ ಹೇಳಿ ಡೈರೆಕ್ಟ್ ಟಾರ್ಗೆಟ್ ಮಾಡಿ ಹೇಳ್ತಾ ಇಲ್ಲ. ಆದರೆ ಯಾರಿದನ್ನು ಮಾತಾಡಿದ್ದಾರೆ, ಯಾರು ಪರವಾಗಿ ಮಾತಾಡಿದ್ದಾರೆ, ಒಂದು ಪಕ್ಷಕ್ಕೆ ಯಾರು ಸೀಮಿತ ಆಗಿರ್ತಾರೆ, ಅವ್ರಿಗೆ ಡೈರೆಕ್ಟ್ ಇದು ಅರ್ಥ ಆಗುತ್ತೆ. ನಾವು ಪಕ್ಷಕ್ಕೆ ಸೀಮಿತ ಆಗಬಾರ್ದು. ಕಾಂಗ್ರೆಸ್ ಪಕ್ಷದಲ್ಲೇ ಕೆಲವರು ಪ್ರೆಸ್ ರಿಪೋರ್ಟರ್ಸ್ ಇದ್ದಾರೆ, BJP ಪಕ್ಷದಲ್ಲೇ ಕೆಲವರು ಪ್ರೆಸ್ ರಿಪೋರ್ಟರ್ಸ್ ಇದ್ದಾರೆ, JDS ಪಕ್ಷದಲ್ಲೇ ಕೆಲವರು ಪ್ರೆಸ್ ರಿಪೋರ್ಟರ್ಸ್ ಇದ್ದಾರೆ. ಆದರೆ ನಾವು ಒಂದು ಪಕ್ಷಕ್ಕೆ ನಾವು ಸೇರ್ಪಡೆ ಆದರೆ, ಒಂದು ಪಕ್ಷಕ್ಕೆ ಬೆಂಬಲವಾಗಿ ನಿಂತರೆ, ಒಂದು ಪಕ್ಷಕ್ಕೆ ಬೆಂಬಲವಾಗಿ ಮಾತಾಡಿದ್ರೆ ರಾಜೀನಾಮೆ ಕೊಟ್ಟು ನಮ್ಮ ವೃತ್ತಿಯಲ್ಲಿ ನಾವು ಪಕ್ಕಕ್ಕೆ ಬಂದು ನೀವು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ಆದರೆ ಒಂದು ಸುದ್ದಿ ಮಾಧ್ಯಮ, ಒಂದು ಮೀಡಿಯಾ, ಒಂದು ಸಾಮಾಜಿಕ ಜಾಲತಾಣ, ಒಂದು ಹೆಸರಿಟ್ಕೊಂಡು, ಸಾಮಾಜಿಕ ಜಾಲತಾಣ ಅಂದರೆ ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ, ನಿಮ್ಮ ಸ್ವಂತ ಹೆಸರಿಟ್ಕೊಂಡು ನೀವು ನಿಮ್ಮ ಅನಿಸಿಕೆಗಳನ್ನು ಹೇಳಿ. ಒಂದು ನ್ಯೂಸ್ ಚಾನೆಲ್ ಹೆಸರಿಟ್ಕೊಂಡು ಒಬ್ಬರ ಪರವಾಗಿ, ಒಂದು ಕೋಮಿನ ಪರವಾಗಿ, ಒಂದು ಪಕ್ಷದ ಪರವಾಗಿ ಮಾತಾಡಲೇಬಾರ್ದು.
ಇದು ಈ ರೀತಿ ಮಾಲೂರಿನ ವಿಚಾರದಲ್ಲಿ ಕೂಡ ಕೆಲವು ಮಾಧ್ಯಮದವರು ಕೂಡ ಅದೇ ರೀತಿ ಮಾಡಿದ್ದಾರೆ. ನಾನು ಸುಮಾರು ದಿನಗಳಿಂದ ಇದರ ಪರ ಈ ಈ ಈ ವಿಚಾರದಲ್ಲಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ಇದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನ್ನ ವಿಚಾರದಲ್ಲಿ ಏನಾದರೂ ತಪ್ಪುಗಳು ಇದ್ದಲ್ಲಿ ನೀವು ಅದಕ್ಕೆ ಕಾಮೆಂಟ್ಸ್ ಮುಖಾಂತರ ತಿಳಿಸಿ. ನನ್ನ ಅನಿಸಿಕೆ ನಾನು ತಿಳಿಸಿದ್ದೀನಿ. ಯಾವುದೇ ಪಕ್ಷಕ್ಕೆ ನಾವು ಸೀಮಿತ ಆಗಬಾರ್ದು. ಯಾವುದೇ ಪಕ್ಷ ಆಗಲಿ, ಕಾಂಗ್ರೆಸ್ ಆಗಲಿ, BJP ಆಗಲಿ, JDS ಆಗಲಿ, ಸತ್ಯಾಂಶವನ್ನು ಹೇಳಬೇಕು. ಇವರೇ ಸರಿ, ಇವರೇ ತಪ್ಪು ಅಂತ ಮೀಡಿಯಾ ಟ್ರಯಲ್ ಮಾಡಬಾರ್ದು. ಮೀಡಿಯಾದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಈಗ ಇತ್ತೀಚಿನ ದಿನಗಳಲ್ಲಿ ಕೆಲವ್ರಿಗೆ ಡಿಬೇಟಲ್ಲಿ ಕೂರಿಸ್ಕೊಳ್ತಾರೆ. ಅದೇ ಅಲ್ಲೇ ಏನೋ ನ್ಯಾಯಾಲಯ ಅದೇ ಆಗ್ಬಿಟ್ಟಿದೆ. ನ್ಯಾಯಾಲಯ ದೊಡ್ಡ, ಅದಕ್ಕೆ ಮಾನ್ಯ ನ್ಯಾಯಾಧೀಶರಿದ್ದಾರೆ, ಅದು ನಮ್ಮ ಕಾನೂನು ವ್ಯವಸ್ಥೆ ಇದೆ. ಅದನ್ನು ಬಿಟ್ಟು ಇಲ್ಲೇ ನೀವು ಜಡ್ಜ್ಮೆಂಟ್ ಕೊಡ್ತೀರಾ? ಇಂಥ ಜಡ್ಜ್ಮೆಂಟ್ಗಳು ಸಮಾಜಕ್ಕೆ ತುಂಬ ಆಘಾತಕಾರಿ ಅಂತ ಹೇಳ್ತೀನಿ. ಯಾಕಂದರೆ ಕೆಲವು ಮಾಧ್ಯಮದವರು ಇದ್ದಾರೆ, ಮಾಧ್ಯಮದವರು ಅಂತ ಹೇಳೋಕ್ಕಾಗಲ್ಲ, ಮಾಧ್ಯಮದ ಹೆಸರಿಟ್ಕೊಂಡು ಕೆಲವರಿದ್ದಾರೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಓಕೆ, thank you ವೀಕ್ಷಕರೇ.